ಅಂದ್ರೆ ನನ್ನ ಅಡಿಕೆ ತೋಟದಲ್ಲಿ ಏನೇ ಮಾಡೋಕ್ ಹೋದ್ರು ನಾನು ಏಕದಳ ಜೊತೆ ದ್ವಿದಳ ಮಾಡಿ, ಆ ಏಕದಳ ಜೊತೆ ದ್ವಿದಳ ಕಾನ್ಸೆಪ್ಟ್ ಮಾಡಕ್ ಹೋದಾಗ ನನಗೆ ಆಯ್ಕೆ ಆಗಿದ್ದೆ ಕರ್ಬೇವು. ಮೇಡಮ್, ಈಗ ಕರ್ಬೇವು ತಾಯಿ ಬೇರಾದ ಕಾರಣ ಅದು ಆಳ್ ಆಳ ಆಳ ಹೋಗಿ ಆಳದಗಳದ ಪೋಷಕಾಂಶಗಳು, ನೀರಿನ ಇದು ಎಲ್ಲ ಪೋಷಕಾಂಶಗಳನ್ನ ಎಳೆದು ಅಡಿಕೆ ಗಿಡಕ್ಕೆ ಗ್ಯಾರಂಟಿ ಕೊಡುತ್ತೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಒಂದು ಬೆಳೆಯಿಂದ ಲಾಸ್ ಆದ್ರೆ ಇನ್ನೊಂದು ಬೆಳೆಯಿಂದ ನಾವು ಲಾಭ ನೋಡ್ತೀವಿ. ಒಂದು ಅಕಸ್ಮಾತ್ ನಮಗೆ ಲಾಸ್ ಆಗಂಗ್ ಕಂಡ್ರೆ ಇದನ್ನೇ ಹಸಿರೆಲೆ ಗೊಬ್ಬರ ಆಗಿ ಬಳಸ್ತೀವಿ. ವಾರಕ್ಕೆ ಬೇಕಾದ್ರೂ ನಾವು ಕಟ್ ಮಾಡ್ಕೊಡ್ಬೋದು, ಹದಿನೈದು ದಿವಸ ಬೇಕಾದ್ರೂ ಕಟ್ ಮಾಡ್ಕೊಡ್ಬೋದು, ತಿಂಗ್ಳಿಗೆ ಬೇಕಾದ್ರೂ ಕಟ್ ಮಾಡ್ಕೊಡ್ಬೋದು. ಇಪ್ಪತ್ತು ವರ್ಷ ತನಕ ಅಡಿಕೆ ಜೊತೆಗೆ ಇರುತ್ತಲ್ಲ, ಇನ್ನೇನ್ ಬೇಕು? ಒಂದು ಸತಿ ಬಂಡವಾಳ ಬೀಜ ಕೊಟ್ಟು ಇನ್ ಬಂದಂಗ್ ಬಂದಂಗ್ ಕೊಯ್ಕಂತ ಇರೋದು ಅಷ್ಟೇ ನಮ್ದು. ನಾವು ಭೂಮಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಹೋದ್ರೆ ಭೂಮಿ ತಾಯಿ ನಮ್ಗೆ ಏನ್ ಕೊಡ್ಬೇಕು ಅದು ಕೊಟ್ಟೆ ಕೊಡ್ತಾರೆ. ಭೂಮಿ ತಾಯಿಗೆ ವಿಷ ಕೊಟ್ರೆ ಏನಾಗುತ್ತೆ? ಭೂಮಿ ತಾಯಿಗೆ ವಿಷ ಕೊಟ್ರೆ ಮುಂದೆ ಅವನು ವಿಷ ತಿಂದೇ ತಿಂತಾನೆ. ಏನ್ ದೊಡ್ಡ ಸಾಚ ಅಂತ ನಾನು ಹೇಳ್ಕೊಳಲ್ಲ, ನಾವು ರಾಸಾಯನಿಕ ಬಳಸಿದೀವಿ. ಅದೇ ಹೇಳೋದು, ನಾನೇ ಡಾಕ್ಟರ್ ಆಗಿದ್ದೀನಿ, ಇವತ್ತು ನಾನೇ ವಿಜ್ಞಾನಿ ಆಗಿದ್ದೀನಿ ನಮ್ಮ ತೋಟಕ್ಕೆ. ಅವನ ತುಳಿಯಕ್ ಮೂರ್ ಜನ ಇರ್ತಾರೆ ಸೆಕೆಂಡ್ರಿ. ಆದ್ರೆ ನಮ್ಮ ಜ್ಞಾನ ಯಾವನು ಕಿತ್ಕೊಂಡು ಹೋಗಕ್ಕಾಗಲ್ಲ. ಭೂಮಿ ತಾಯಿ ನಂಬುದ್ರೆ ಭೂಮಿ ತಾಯಿ ನಮ್ಮನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಉಳುಮೆ ಮಾಡ್ತಾ ಇಲ್ಲ ಮೇಡಮ್. ಟ್ರಾಕ್ಟರ್ ಉಳುಮೆಯಿಂದ ಈಗ ಅಷ್ಟು ಟನ್ನಿನ ಟ್ರ್ಯಾಕ್ಟರ್ನ ನಾವು ತಗೊಂಬರೋದು ಮೈನ್ ತಪ್ಪು. ಬಾಕಿ ಕೈ ಕಾಲೆಲ್ಲ ಕತ್ತರಿಸಿ ಬಿಸಾಕಿ ತಿರ್ಗಾ ಆ ಕೈ ಕಾಲು ಬರ್ಬೇಕು, ಕೈ ಕಾಲು ಬರ್ಬೇಕು ಅಂದ್ರೆ ಬರುತ್ತಾ? ಬರಲ್ಲ. ಮಾತಾಡಲ್ವಲ್ಲ ನಾವು ಅಡಿಕೆ ಅಡಿಕೆ ಗಿಡದ ಜೊತೆ ಮಾತಾಡಿದ್ರೆ ಅದ್ರ ಕಷ್ಟ ಗೊತ್ತಾಗುತ್ತೆ. ಇವತ್ತು ಎಷ್ಟೋ ರೈತರು ಸಾವಯವ ಹೋಗಿರೋರು, ಜೀರೋ ಕಲ್ಟಿವೇಶನ್ ಮಾಡಿರೋರು, ಅದ್ರ ಅನುಭವ ಆಗಿ ತಿತ್ಕೊಂಡ್ ನಡೀತಿರೋರೆ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಅಡಿಕೆ ಅಡಿಕೆ ಅಂದ ತಕ್ಷಣ ನಮ್ಮ ರೈತರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ತೋಟವನ್ನ ಸ್ವಚ್ಛವಾಗಿಟ್ಕೊಳ್ಬೇಕು, ಕಳೆಗಳು ಇರಬಾರ್ದು. ಅಡಿಕೆ ಅಡಿಕೆಯ ಜೊತೆಗೆ ಸಾಂಪ್ರದಾಯಿಕವಾಗಿ ನೀವು ನೋಡಿರ್ತೀರಾ, ಬಾಳೆ ಬಿಟ್ಟು ಬೇರೆ ಯಾವ ಬೆಳೆಗಳನ್ನು ಕೂಡ ಬೆಳೆಯೋದೇ ಇಲ್ಲ. ಆದ್ರೆ ಈ ತೋಟದಲ್ಲಿ ಈ ಅಡಿಕೆಯ ಜೊತೆಗೆ ಕರಿಬೇವು ಇದ್ಬಿಟ್ರೆ ಗೊಬ್ಬರ ಸಿಗುತ್ತಲ್ವಾ, ಹೊರಗಡೆಯಿಂದ ನಾನು ಯಾಕೆ ಗೊಬ್ಬರ ತರ್ಲಿ, ನಾನು ಕರಿಬೇವು ಮೂಲಕ ಅಡಿಕೆಗೆ ಗೊಬ್ಬರ ಕೊಡ್ತೀನಿ ಅಂತ ಹೇಳಿ ಇಲ್ಲೊಬ್ಬ ರೈತ ಪಣ ತೊಟ್ಟು ಅಡಿಕೆನ ಬೆಳೀತಿದ್ದಾರೆ. ಅದರ ಜೊತೆಗೆ ಈ ಕರಿಬೇವಿನಿಂದಲೂ ಕೂಡ ಆದಾಯವನ್ನ ಪಡಿತಿದ್ದಾರೆ. ಸೊ ಹಾಗಾದ್ರೆ ಸಾವಯವ ಕೃಷಿಗೆ ಕನ್ವರ್ಟ್ ಆಗಿ ಸಾವಯವ ಕೃಷಿಯಲ್ಲಿರುವಂತಹ ಆ ವೈಜ್ಞಾನಿಕ ಜಗತ್ತಿಗೆ ಕಾಲಿಟ್ಟು ಇವತ್ತು ಉತ್ತಮವಾದಂತಹ ಅಡಿಕೆ ಬೆಳೆಗಾರನಾಗಿರುವಂತಹ ಕೀರ್ತಿಯವರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ, ಮತ್ತೆ ಅವರ ತೋಟದಲ್ಲಿ ಇರುವಂತಹ ಆ ವೈಜ್ಞಾನಿಕ ಜಗತ್ತನ್ನ ನಾನ್ ನಿಮ್ಗೆ ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಸೊ ಹೀಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಮೊದಲೇದಾಗಿ ನಿಮ್ ಪರಿಚಯ ಮಾಡ್ಕೊಡಿ.
ಮೊದಲನೇದಾಗಿ ನಮ್ಮೂರಿಗೆ ನಿಮಗೆ ಸ್ವಾಗತ ಮೇಡಮ್. ಆಮೇಲೆ ಈಗ ಮೊದಲನೇದಾಗಿ ಅಂದ್ರೆ ಈಗ ಕಲ್ಪತರುನಾಡು ತುಮಕೂರು ಜಿಲ್ಲೆಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಮತ್ತು ಸಿದ್ಧಗಂಗಾ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಶಿರಾ ತಾಲೂಕಿನ ಐತಿಹಾಸಿಕ ಇತಿಹಾಸವುಳ್ಳ ಸುಪ್ರಸಿದ್ಧ ಮಾಗೋಡು ಕಂಬದ ರಂಗ ರಂಗನಾಥ ಸ್ವಾಮಿಯ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಕಳ್ಳಂಬೆಳ್ಳ ಹೋಬಳಿಯ ಕಳ್ಳಂಬೆಳ್ಳ ಕೆರೆಗೆ ಹರಿದು ಬರುವ ಹೇಮಾವತಿ ಜೀವನಾಡಿಯಾಗಿರುವ, ನಮ್ಮ ರೈತರ ಜೀವನಾಡಿಯಾಗಿರುವ ಹೇಮಾವತಿ ತಾಯಿಯನ್ನು ಈ ಕ್ಷಣದಲ್ಲಿ ಸಮ ನಮಸ್ಕರಿಸುತ್ತಾ, ಹಾಗೆಯೇ ಮುದಿಮಡು ಗ್ರಾಮದಲ್ಲಿ ನೆಲೆಸಿರುವಂತಹ ಅಮ್ಮಾಜಿ ಕಾವಲೇಶ್ವರಿಯ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಮುದಿಮಡು ಗ್ರಾಮದ ನಿವಾಸಿಯಾಗಿ ನನ್ನ ಹೆಸರು ಕೀರ್ತಿ ಅಂತ ಹೇಳಿ, ನಮ್ಮ ತಂದೆಯವರ ಹೆಸರು ಶಿವಪ್ಪ ಬಿ ಎಸ್, ನಮ್ಮ ತಾಯಿಯವರ ಹೆಸರು ವೇದಾವತಿ ಅಂತ, ವೇದಾವತಿ ಕೆ ಸಿ ಅಂತ ಹೇಳಿ. ಇವತ್ತು ಅವರ ಪುಣ್ಯ ಭೂಮಿಯಲ್ಲಿ ನಾನು ಕೃಷಿ ಮಾಡ್ತಾ ಇರೋದು ಮೇಡಮ್. ಖುಷಿಯಿಂದ ಕೃಷಿ ಮಾಡ್ತಾ ಇದ್ದೀನಿ. ಹಾ, ಹತ್ತು ವರ್ಷದಿಂದ ಮೇಡಮ್.
ಎಷ್ಟು ವರ್ಷದಿಂದ ಕೃಷಿ ಮಾಡ್ತಿದ್ದೀರಿ? ಹತ್ತು ವರ್ಷದಿಂದ.
ಹಾ,
ಅಂದ್ರೆ ಅದಕ್ಕೂ ಪೂರ್ವದಲ್ಲಿ ಏನ್ ಮಾಡ್ತಿದ್ರಿ ನೀವು?
ಅದಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಓದ್ಕೊಂಡಿದ್ವಿ ಮೇಡಮ್. ಅದಾದ ಮೇಲೆ P U C madam, P U C P C M B.
ಏನ್ ಓದಿದ್ದೀರಾ? Okay.
ಅದಾದ್ಮೇಲೆ ಈಗ ನಮ್ಮ ಜಮೀನಲ್ಲಿ ಮಳ್ಳಿದ ಕಾರಣ ಮಳ್ಳು ಹೊಡಿತಾ ಇದ್ವಿ. ಮಳ್ಳಿಂದ ಬ್ಯಾನ್ ಆದ ಕಾರಣ ನಾವು ಕೃಷಿಗೆ ಬಂದ್ವಿ.
ನಾನ್ ಇಲ್ಲಿವರೆಗೂ ನೋಡಿರುವಂತೆ ಈ ಅಡಿಕೆಯ ಜೊತೆಗೆ ಕರಿಬೇವನ್ನ ನಾನು ಎಲ್ಲಿಯೂ ಕೂಡ ನೋಡಿಲ್ಲ.
ಹ್ಮ್ ಹ್ಮ್
ಇದೇ ಇದೇ ಮೊದಲನೇ ಬಾರಿಗೆ ನೋಡ್ತಾ ಇರೋದು.
ಹ್ಮ್ ಹ್ಮ್
ನಂಬರ್ ಒನ್ ಕೃಷಿಕ ಅಂತಂದ್ರೂ ಕೂಡ ತಪ್ಪಿಲ್ಲ, ಮೊದಲನೇ ಬಾರಿ ನೋಡ್ತಾ ಇರುವಂತದ್ದು.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಕರಿಬೇವು ಕಾನ್ಸೆಪ್ಟ್ ಹೇಗ್ ಬಂತು ನಿಮಗೆ ಅಡಿಕೆಯ ಜೊತೆಗೆ?
ಮೇಡಮ್, ನಂದು ಏನಂತಂದ್ರೆ ನಾನು ಏನೇ ಕಾನ್ಸೆಪ್ಟ್ ಮಾಡಿದ್ರು ಅಂದ್ರೆ ನನ್ನ ಅಡಿಕೆ ತೋಟದಲ್ಲಿ ಏನೇ ಮಾಡೋಕ್ ಹೋದ್ರು ನಾನು ಏಕದಳ ಜೊತೆ ದ್ವಿದಳ ಮಾಡ್ತೀನಿ. ಆ ಏಕದಳ ಜೊತೆ ದ್ವಿದಳ ಕಾನ್ಸೆಪ್ಟ್ ಮಾಡಕ್ ಹೋದಾಗ ನನಗೆ ಆಯ್ಕೆಯಾಗಿದ್ದೆ ಕರಿಬೇವು.
ಹ್ಮ್
ಈಗ ಬೇರೆ ದ್ವಿದಳ ಧಾನ್ಯಗಳ ಜೀವನ ಶೈಲಿ ಬೇರೆ ಬೇರೆ ತರ ಇರುತ್ತೆ.
ಎಸ್
ಇದರಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಒಂದು ಬೆಳೆಯಿಂದ ಲಾಸ್ ಆದ್ರೆ ಇನ್ನೊಂದು ಬೆಳೆಯಿಂದ ನಾವು ಲಾಭ ನೋಡ್ಬೋದು.
ಹಾ ಹ್ಮ್
ಒಂದು ಅಕಸ್ಮಾತ್ ನಮಗೆ ಲಾಸ್ ಆಗಂಗ್ ಕಂಡ್ರೆ ಇದನ್ನೇ ಹಸಿರೆಲೆ ಗೊಬ್ಬರವಾಗಿ ಬಳಸ್ಕೋಬಹುದು.
ಓಕೆ.
ಆಮೇಲೆ ಈ ಅಡಿಕೆ ಜೊತೆ
ಈಗ ಯಾವುದು ಏಕದಳ, ಯಾವುದು ದ್ವಿದಳ?
ಮೇಡಮ್ ಕರಿಬೇವು ದ್ವಿದಳ, ಅಡಿಕೆ ಏಕದಳ.
ಎಸ್.
ಹ್ಮ್ ಹ್ಮ್
ಈಗ ಈ ಅಡಿಕೆಗೆ ಈ ದ್ವಿದಳ ಧಾನ್ಯ ಆಗಿರುವಂತಹ ಈ ಕರಿಬೇವು ಎಷ್ಟು ಹೆಲ್ಪ್ ಮಾಡುತ್ತೆ?
ಮೇಡಮ್, ಈಗ ಕರಿಬೇವು ತಾಯಿ ಬೇರಾದ ಕಾರಣ ಅದು ಆಳ್ ಆಳ ಆಳ ಹೋಗಿ ಆಳದಗಳದ ಪೋಷಕಾಂಶಗಳು, ನೀರಿನ ಇದು ಎಲ್ಲ ಪೋಷಕಾಂಶಗಳನ್ನ ಎಳೆದು ಅಡಿಕೆ ಗಿಡಕ್ಕೆ ಗ್ಯಾರಂಟಿ ಕೊಟ್ಟೆ ಕೊಡುತ್ತೆ.
ಓಕೆ.
ಇದು ಏನಾಗುತ್ತೆ ಅಂದ್ರೆ ನಾನು ಏನ್ ಕಾನ್ಸೆಪ್ಟ್ ಮಾಡಿದೀನಿ ಅಂದ್ರೆ ನಿಮ್ಗೆ ಈಗ ನೋಡ್ತಾ ಇರ್ಬೋದು, ಕರಿಬೇವಿಗಿಂತ ಅಡಿಕೆ, ಅಡಿಕೆಯಿಂದ ಕರಿಬೇವಿಗೆ ಅಂತರ ಒಂದಡಿ ಅಷ್ಟೇ.
ಹ್ಮ್ ಹ್ಮ್
ಇಲ್ಲಿ ಯಾಕೆ ಅಲ್ಲಿ ಪಕ್ಕದಲ್ಲಿ ನಾನು ಹಾಕ್ತೆ ಅಂದ್ರೆ ಮೇನ್ ಕಾನ್ಸೆಪ್ಟ್ ನಾನು ಜಲಫೆನ ಮೆಣಸಿನ ಗಿಡ ಹಾಕಿದ್ದೆ ಈ ಹಿಂದೆ.
ಹಾ ಹಾ
ಇದೇ ಇದಕ್ಕೆ ಕರಿಬೇವು ನಾನು ಯಾಕೆ ಮಾಡಿದೆ ಅಂದ್ರೆ ಮೇಯ್ನು ಈ ಏನ್ ನಿಮ್ ಅಡಿಕೆ ಗಿಡ ಕಾಣುತ್ತೆ ನಿಮ್ಗೆ, ಅದು ಎಲೆ ಎಲ್ಲಿ ಬಾಗಿರುತ್ತೆ ಆ ಆ ತುದಿಯಿಂದನೇ ತಗೊಳೋದು, ಆ ಇದು ಬೇರಿಂದಾನೇ ತಗೊಳೋದು.
ಹಾ ಹೌದು, ಅಲ್ಲೇ ಪೋಷಕಾಂಶ.
ಆ ಮಿನಿಮಮ್ ಈಗ ಇಲ್ಲಿಗೆ ಇರುತ್ತೆ, ಅದು ಬೇರುಗಳು ಇಲ್ಲಿ ಬರ್ ಇರುತ್ತೆ.
ಹ್ಮ್ ಹೌದು.
ಈಗ ನಾನು ಇಲ್ಲಿ ಕರಿಬೇವು ಹಾಕಿರೋದ್ರಿಂದ ಈ ಆಳ್ದಗಳದ್ದು ಪೋಷಕಾಂಶ ಕರಿಬೇವು ಎತ್ತದಿಂದ ಅದು ನಮ್ಗೆ ಅಡಿಕೆ ಗಿಡಕ್ಕೂ ಸಿಗುತ್ತೆ. ಈಗ ನಂದೇನಂದ್ರೆ ಎರಡಕ್ಕೂ ಒಂದೇ ಗೊಬ್ಬರ, ಎರಡಕ್ಕೂ ಒಂದೇ ನೀರೇ, ನಾನು ಬೇರೆ ಬೇರೆ ಹಾಕದ ಅವಶ್ಯಕತೆ ಏನಿಲ್ಲ.
ಹಾ ಹಾ ಹಾ
ಈ ಕರಿಬೇವಿಗೆ ಏನ್ ಕೊಡ್ತೀನಿ ಅದು ಕೊಟ್ರೆ ಸಾಕು, ಗೊಬ್ಬರ ಅಡಿಕೆ ಗಿಡನೂ ತಗೊಳುತ್ತೆ. ಅಡಿಕೆ ಗಿಡಕ್ಕೆ ಏನ್ ಕೊಡ್ತೀನಿ ಅದು ಕೊಟ್ರೆ ಸಾಕು, ಕರಿಬೇವು ತಗೊಳುತ್ತೆ.
ಓಕೆ
ಈ ಕಾನ್ಸೆಪ್ಟ್ ಅಲ್ಲಿ ನಾನು ಅದನ್ನ ಮಾಡಿದೆ ಮೇಡಮ್.
ಓಕೆ.
ಹಾ
ಈ ಕರಿಬೇವು ಯಾವ ರೀತಿ ಗೊಬ್ಬರ ತಯಾರು ಮಾಡುತ್ತೆ?
ಮೇಡಮ್, ಕರಿಬೇವು ಯಾವ ರೀತಿ ಗೊಬ್ಬರ ತಯಾರು ಮಾಡುತ್ತೆ ಅಂದ್ರೆ ಈಗ ನಾವೇನ್ ಕೊಡ್ತೀವಲ್ಲ, ಈಗ ಇದಕ್ಕೆ ನಾನು ಈಗ ಸಾವಯವದಲ್ಲಿ ಕೊಡ್ತಾ ಇದ್ದೀನಿ, ಈಗ ಎರೆಜಲ ಕೊಡ್ತಾ ಇದ್ದೀನಿ, ಗೋಕೃಪಾಮೃತ, ಓಟ ಬಿಡಿಸಿ ಎಲ್ಲ ಕೊಡ್ತಾ ಇದ್ದೀನಿ.
ಈಗ ಅಡಿಕೆಗೆ ಕರಿಬೇವೇ ಗೊಬ್ಬರ ಆಗುತ್ತೆ ಅಂತ ಹೇಳಿದ್ರಲ್ಲ, ಯಾವ ಮಾನದಂಡದ ಮೇಲೆ ಈಗ ಕರಿಬೇವು ಅಡಿಕೆ ಗೊಬ್ಬರ ಕೊಡುತ್ತೆ?
ಹ್ಮ್ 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 ಮೇಡಮ್, ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ. ಮೇಯ್ನು ನೈಟ್ರೋಜನ್ ಫಿಕ್ಸೇಷನ್ ಮಾಡೋದ್ರಿಂದ ರೋಗ ಕಂಟ್ರೋಲ್ ಆಗುತ್ತೆ ಮೇಡಮ್.
ಓಕೆ.
ಯಾವುದೇ ಕಾರಣಕ್ಕೂ ರೋಗ ಬರೋದನ್ನ ತಡೆಯುತ್ತೆ.
ಒಂದು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಇಲ್ಲಿ ಅಕಸ್ಮಾತ್ ಲಾಸ್ ಆಗಂಕಂಡ್ರೆ ನಾವು ಗೊಬ್ಬರ ಆಗಿ ಇದನ್ನ ಹಂಗೆ ಬಿಡೋದ್ರಿಂದ ಗೊಬ್ಬರ ಕನ್ವರ್ಟ್ ಆಗುತ್ತೆ, ಕೊಯ್ದ್ಬಿಟ್ಟು ಅಲ್ಲೇ ಬಿಟ್ಟು.
ಓಕೆ. ಅಂದ್ರೆ ಈಗ ಲೈಕ್ ಈಗ ತೊಗರಿ, ಇದು ಉದ್ದು ಈ ತರ ಆ ತರ ಈಗ ಈಗ ಈ ಕರಿಬೇವು ಕೆಲಸ ಮಾಡುತ್ತೆ ಅಂತ ಹೇಳ್ತೀರಿ.
ಹ್ಮ್ ಹೌದು, ದ್ವಿದಳ ಧಾನ್ಯ. ಹೌದೌದು, ಕೆಲಸ ಮಾಡೇ ಮಾಡುತ್ತೆ ಮೇಡಮ್.
ಓಕೆ.
ಯಾಕೆ ಅಂತಂದ್ರೆ ಈಗ ನಮ್ಗೆ ಲಾಸ್ ಆಗಂಕಂಡ್ರೆ ನಾವು ಇಲ್ಲೇ ಕೊಯ್ದು ಬಿಡ್ತೀವಲ್ಲ, ಏನು ತೊಂದರೆ ಇಲ್ಲ. ಹಂಗಂತ ನಾನು ಲಾಸ್ ಕೊಡ್ತಾ ಇಲ್ಲ, ಲಾಸ್ ಲಾಸ್ ಮಾಡ್ಕೊಳಲ್ಲ.
ಹಾ.
ಅಕಸ್ಮಾತ್ ಆ ತರ ಪರಿಸ್ಥಿತಿ ಬಂದ್ರೆ ನಾವು ಇದನ್ನ ಇಲ್ಲೇ ಕೊಯ್ದು ಬಿಟ್ಬಿಡ್ತೀವಿ, ಗೊಬ್ಬರ ಆಗುತ್ತೆ. ಒಂದು ಪದೇ ಪದೇ ಹುಟ್ಟುತ್ತೆ, ಏನು ತೊಂದರೆ ಇಲ್ಲ. ಇದು ಏನಾಗ್ತಂದ್ರೆ ಫಸ್ಟಿಗೆ ಒಂದು ಕಟಾವು, ಈಗ ನಿಮ್ಗೆ ಏನ್ ಕಾಣುತ್ತೆ ಈ ನಿಲುವ ಕಾಣೋದು ಈಗ ಇದು ಈಗ ಇದು ಒಂದು ಕಟಾವಿಗೆ ಒಂಬತ್ತು ತಿಂಗಳು ಹಿಡಿಯುತ್ತೆ, ಟೈಮ್ ಹಿಡಿಯುತ್ತೆ.
Okay okay
ಕೆಲವೊಬ್ರದ್ದು ಅವ್ರ ಅವ್ರ ಮಣ್ಣಿನ ತಾಕತ್ತು ಇದ್ರ ಮೇಲೆ ಸಾರಾಂಶದ ಮೇಲೆ ಹೋಗುತ್ತೆ. ನಮ್ಗೆ ಕನಿಷ್ಠ ಅಂದ್ರೆ ಈಗ ಹನ್ನೊಂದು ತಿಂಗಳಾಯ್ತು, ಈಗ ನಮ್ದು ಹನ್ನೊಂದು ತಿಂಗಳಾಯ್ತು. ಹನ್ನೊಂದು ತಿಂಗಳಾಗ ಕಾರಣ ಏನು ಅಂತಂದ್ರೆ ನಂದು ಹಳೆ ಬೆಡ್ ಆಗಿರೋದ್ ಕಾರಣ ಜರ್ಮಿನೇಷನ್ ಆಗಿ ಬೆಳವಣಿಗೆ ಆಗೋದು ಸ್ವಲ್ಪ ನಿಧಾನ ಆಯ್ತು ಅಷ್ಟೇ, ಬಿಟ್ರೆ ಬೇರೆ ಬೇರೆ ಏನಿಲ್ಲ.
okay
ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಬೇಗ ಮೇಂಟೈನ್ ಮಾಡೋದಂದ್ರೆ ಹೊಸದಾಗಿ ಬೆಡ್ ಎತ್ತಿ ಮಾಡೋರ್ಗೆ ಬೇಗ ಬರುತ್ತೆ, ತೊಂದ್ರೆ ಇಲ್ಲ.
okay
ಇದು ಹನ್ನೊಂದು ತಿಂಗಳಾಯ್ತು. ಈಗ ಇದೇನಾಗುತ್ತೆ ಅಂದ್ರೆ ಫಸ್ಟ್ ಕಟಾವ್ ಮಾಡುವಾಗ ನಮ್ಗೆ ಈ ತರ ನಿಲುವಾಗ ಬರೋದು, ಎರಡನೇ ಕಟಾವಿಗೆ ನಮ್ಗೆ ನಾಲ್ಕು ಬ್ರಾಂಚಸ್ ಹೊಡ್ಕೊಳುತ್ತೆ.
ಹಾ. ಓಕೆ.
ಈ ನಾಲ್ಕು ಬ್ರಾಂಚಸ್ ಹೊಡ್ಕೊಳೋದ್ರಿಂದ ನಮ್ಗೆ ಇದು ಸೊಪ್ಪು ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾ ಹಾ.
ಒಂದು ಅಕಸ್ಮಾತ್ ಏನಪ್ಪಾ ಅಂತಂದ್ರೆ ಇದ್ರಲ್ಲಿ ನಮ್ಗೆ ಅಕಸ್ಮಾತ್ ನಾವು ಏನ್ ಮಾಡಿದೀವಿ ಅಂದ್ರೆ ಇಲ್ಲಿ ಬೆಡ್ ಈ ಹತ್ತಡಿ ದಾಯದಲ್ಲಿ ಬೆಡ್ ಏನ್ ಮಾಡಿದೀವಿ ಅಂದ್ರೆ ಎರಡು ಬೆಡ್ ಮಾಡಿದೀವಲ್ಲ, ಸೆಂಟ್ರಲ್ಲಿ ಗ್ಯಾಪ್ ಕೊಡ್ಲೇಬೇಕು.
ಓಕೆ
ಏನ್ರಿ ಒಂದ್ ಬೆಡ್ ಇಂದ ಒಂದ್ ಬೆಡ್ಗೆ ಹತ್ತತ್ರ ನಾವು ನಾಲ್ಕು ಅಡಿ ಗ್ಯಾಪ್ ಕೊಟ್ಟಿದೀವಿ. ಕಾರಣ ಯಾಕಂದ್ರೆ ಈ ಈ ಕೊಂಬೆ ಈ ಸತಿ ಫಸ್ಟ್ ಕಟಾವಿಗೆ ಹಿಂಗಿರೋದು, ಎರಡನೇ ಕಟಾವ್ ಬ್ರಾಂಚಸ್ ಮಾಡ್ಕೊಂಡು ಹಿಂಗ್ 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 ವಾಲುತ್ತೆ. ಇದು ಹಿಂಗ್ ಹಿಂಗ್ ವಾಲ್ದಾಗ ಹಿಂಗ್ ವಾಲ್ದಾಗ ಇಲ್ಲಿ ಓಡಾಡಕ್ ಜಾಗನೇ ಇರಲ್ಲ. ನಾವು ಒಂದು ಔಷಧಿ ಹೊಡಿಬೇಕು, ಸಾವಯವದಲ್ಲಿ ಔಷಧಿ ಹೊಡಿಬೇಕು ಅಂದಾಗ ಇಲ್ಲಿ ಬರಕ್ ಗ್ಯಾಪ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವೇನ್ ಮಾಡಿದೀವಿ, ಕನಿಷ್ಠ ಅಂದ್ರೂ ನಾಲ್ಕು ಅಡಿ ಗ್ಯಾಪ್ ಕೊಟ್ಟಾಗ ಆ ಕಡೆ ಒಂದ್ ಅಡಿ ಈ ಕಡೆ ಒಂದ್ ಅಡಿ ಗ್ಯಾಪ್ ಆಗುತ್ತೆ. ಗ್ಯಾಪ್ ಆಗಂದ್ರೆ ನಾವು ಸೆಂಟ್ರಲ್ ಓಡಾಡ್ಕೋಬಹುದು ಅಂತ ನಾನು ನಾಲ್ಕು ಅಡಿ ಗ್ಯಾಪ್ ಕೊಟ್ಟಿದ್ದೀನಿ.
ಓಕೆ
ಆಮೇಲೆ ಈಗ ಕರ್ಬೇವನ್ನೇ ಯಾಕೆ ಹಾಕಿದ್ರಿ ಅಂತ ಕೆಲವೊಬ್ರು ಇನ್ನ ಪ್ರಶ್ನೆ ಮಾಡ್ತಾ ಇದಾರೆ, ಈಗಲೂ ಪ್ರಶ್ನೆ ಮಾಡ್ತಾ ಇದಾರೆ. ಅವ್ರಿಗೆ ಡೌಟ್ ಏನು ಅಂತ ಅಂದ್ರೆ ನಾನು ಅಡಿಕೆ ಗಿಡದ ಪಕ್ಕದಲ್ಲೇ ಹಾಕದೆ ಅವ್ರಿಗೆಲ್ಲರಿಗೂ ಡೌಟ್ ಬಂದಿರೋದು. ಯಾಕೆಂದ್ರೆ ಅದ್ ಹೆಂಗ್ ಆಹಾರ ತಯಾರು ಮಾಡ್ಕೊಳುತ್ತೆ ಅಂದ್ರೆ ಅಡಿಕೆ ಗಿಡಕ್ಕೆ ಇವತ್ತಲ್ಲ ನಾಳೆ ಏಟಾಗುತ್ತೆ, ಈಗ ಈಗೇನೋ ಇನ್ನೂ ಒಂದೊಂದು ವರ್ಷ ಮುಂದೆ ಏಟಾಗುತ್ತೆ ಅನ್ನೋದು ಅವ್ರು ಇದು ಗ್ಯಾರಂಟಿ ಕೊಡ್ತೀನಿ. ನಾನ್ ಬೇಕಾದ್ರೆ ಯಾರು ಬೇಕಾದ್ರೂ ಚಾಲೆಂಜ್ ಮಾಡಿ ನಾನು ಚಾಲೆಂಜ್ ಮಾಡ್ತೀನಿ. ನಾನು ಇದಕ್ಕೆ ಒಂದ್ ವರ್ಷ ಕಾಯ್ದು ಮಾಡಿ ನೋಡಿ ಏನಾಗುತ್ತೆ ಎತ್ತಾಗುತ್ತೆ ಬೆಳವಣಿಗೆ ಹೆಂಗೆ ಅನ್ನೋದೆಲ್ಲ ನೋಡಿ ಮಾಡೇ ನಾನು ಈ ತೀರ್ಮಾನಕ್ಕೆ ಬಂದಿದ್ದು.
ಓಕೆ.
ಯಾವುದೇ ಕಾರಣಕ್ಕೂ ಇದು ಒಂದು ತಿಳ್ಕೊಳ್ಳಿ, ಕರ್ಬೇವು ಎಷ್ಟು ಉದ್ದ ಬೆಳೆದೈತೆ ಅಷ್ಟೇ ಆಳ ಬೇರೋಗಿರುತ್ತೆ.
ಯಾರು ಹೇಳ್ಕೊಟ್ರು ನಿಮ್ಗೆ ಈ ಕರಿಬೇವನ್ನ ಬೆಳಿಬೇಕು ಈ ಅಡಿಕೆ ಜೊತೆಗೆ ಅಂತ?
ಹ್ಮ್ ಇಲ್ಲ ಇಲ್ಲ ಯಾರು ಹೇಳ್ಕೊಟ್ಟಿಲ್ಲ ಮೇಡಮ್.
ಹಾ.
ಆದ್ರೆ ಇದು ದ್ವಿದಳ ಅನ್ನೋ ಒಂದು ಕಾರಣಕ್ಕೆ ನನ್ನ ಅಡಿಕೆ ತೋಟದಲ್ಲಿ ಗರಿ ಬಿದ್ದಾಗ ಮುರಿದ್ರುನು ಯಾವುದೇ ಕಾರಣಕ್ಕೂ ಸಾಯಲ್ಲ, ಕರ್ಬೇವು ಸಾಯಲ್ಲ.
ಓಕೆ.
ಈಗ ಗರಿ ಬಿದ್ದೇ ಬೀಳುತ್ತೆ, ಅಡಿಕೆ ತೋಟ ಅಂದ್ಮೇಲೆ ಗರಿ ಬಿದ್ದೇ ಬೀಳುತ್ತೆ, ಬಿದ್ರು ಮುರಿದೋಗ್ಬೋದು ಅಷ್ಟೇ, ಸಾಯಲ್ಲ.
ಹೌದು ಹೌದು. ಹ್ಮ್ ಹ್ಮ್. ಮತ್ತೆ ಮತ್ತೆ ಚಿಗಿಯುತ್ತೆ.
ಈಗ ಚಿಗುರುತ್ತೆ.
ಹಾ.
ಇದು ನನಗೆ ಮೇನು. ಆಮೇಲೆ ಹುಲ್ಲೊಡಿ, ಈಗ ನಾವು ಜೀರೋ ಕಲ್ಟಿವೇಶನ್, ನಾವು ಯಾವುದೇ ಕಾರಣಕ್ಕೂ ಗೇಮೇ ಮಾಡಲ್ಲ. ಹುಲ್ಲೊಡಿಯುವಾಗ ತಗಲೇ ತಗುಲುತ್ತೆ, ಕಟ್ಟಾಗುತ್ತೆ, ಯಾವುದೇ ಕಾರಣಕ್ಕೂ ಸಾಯಲ್ಲ, ಹುಟ್ಟೆ ಹುಟ್ಟುತ್ತೆ. ಇದು ನನ್ನ ತಲೆಗೆ ಹೋಗಿದ್ದು ಒಂದು. ಆಮೇಲೆ ಇದನ್ನ ನಾನು ಹೆಂಗ್ ಬೇಕಾದ್ರೂ ಬಳಸ್ಕೋಬಹುದು, ಕೊಯ್ದು ಬಿಟ್ಟು ಅದೇ ಹೇಳಿದ್ನಲ್ಲ, ನಾವ್ ಹೆಂಗ್ ಬೇಕಾದ್ರೂ ಗೊಬ್ಬರ ಆಗಿ ಬಳಸ್ಕೋಬಹುದು. ಅಥವಾ ನಾನು ಈಗೇನ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಮುಂಚೆ ಮುಂಚೆಗೆ ಏನ್ ಅನ್ಕೊಂಡಿದ್ದು ನಾನು ಕರ್ಬೇವು ಹಾಕ್ಬೇಕಷ್ಟೇ ನನ್ನ ತಲೆಯಲ್ಲಿ ಇದ್ದು, ಏಕದಳ ಇದಲ್ಲ.
ಓಕೆ.
ಈಗ ಏನಾಯ್ತು ಅಂದ್ರೆ ಇದು ವಾರಕ್ಕೆ ಬೇಕಾದ್ರೂ ನಾವು ಕಟ್ ಮಾಡ್ಕೊಡ್ಬೋದು, ಹದಿನೈದು ದಿವ್ಸಕ್ಕೆ ಬೇಕಾದ್ರೂ ಕಟ್ ಮಾಡ್ಕೊಡ್ಬೋದು, ತಿಂಗ್ಳಿಗೆ ಬೇಕಾದ್ರೂ ಕಟ್ ಮಾಡ್ಕೊಡ್ಬೋದು.
ಹಾ ಹಾ.
ನನ್ಗೆ ಹೆಂಗ್ ಬೇಕೋ ಜಿಗ್ಜಾಕ್, ನನ್ಗೆ ಹೆಂಗ್ ಜಿಗ್ಜಾಕ್ ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು, ಇದು ನಂಗೆ ನಾನು ಬಳಸ್ಕೋಬಹುದು.
ಓಕೆ ಓಕೆ.
ಅದಕ್ಕೆ ಈಗ ನಾನು ಹೇಳ್ತಿರೋದು, ನಾನು ಯಾರೇ ಬಂದ್ರು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಾನ್ ಕರ್ಬೇವು ಬೆಳೆಸಿದೀನಿ, ಕರ್ಬೇವು ನಾನು ಬೆಳೆಸೇ ಬೆಳೆಸುತ್ತೆ ಅಷ್ಟೇ.
ಹಾ. ರೈಟ್.
ಹಾ
ಈಗ ಅಂದ್ರೆ ಬೇರೆಯವರು ಈ ತೊಗರಿ, ಉದ್ದು, ದ್ವಿದಳ ಧಾನ್ಯಗಳನ್ನ ಈ ಏಕದಳದ ಜೊತೆಗೆ ಹಿಂಗೆ ಅಂತಂದ್ರೆ ಅಂತರ ಕ್ರಾಪ್ ಆಗಿ ಮಾಡ್ಕೊಳ್ತಾರೆ.
ಹ್ಮ್ ಆಗ್ತಾರೆ ಮೇಡಮ್. ಹ್ಮ್
ನೀವು ಕರಿಬೇವು ಮೇಲೆ ನೀವು ಒಂದು ಸಾಹಸ ಮಾಡ್ಬಿಟ್ಟಿದೀರಾ ಅಂತಂದ್ರೆ ತಪ್ಪಿಲ್ಲ.
ಹಾ ಇಲ್ಲ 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 ಇದು ಇಪ್ಪತ್ತು ವರ್ಷದ ಇರುತ್ತಲ್ಲ ಮೇಡಮ್. ಈಗ ನಾನು ಹೇಳ್ತಿರೋದು ನೀವು ಕರಿಬೇವು ಹಾಕ್ತೀರಾ, ಎಷ್ಟು ತಿಂಗಳ ತನಕ ಇರುತ್ತೆ? ಆರು ತಿಂಗಳ ತನಕ ಇರುತ್ತೆ. ಅಥವಾ ಉದ್ದ ಹಾಕ್ತೀರಾ, ಎಷ್ಟು ತಿಂಗಳ ತನಕ ಇರುತ್ತೆ?
ಹಾ
ಇದು ಇಪ್ಪತ್ತು ವರ್ಷದ ತನಕ ಅಡಿಕೆ ಜೊತೆಗೆ ಇರುತ್ತಲ್ಲ, ಇನ್ನೇನ್ ಬೇಕು?
ಹಾ ಅಂದ್ರೆ ಇಪ್ಪತ್ತು ವರ್ಷದವರೆಗೂ ಮೇಂಟೈನ್ ಮಾಡ್ಕೊಂಡು ಹೊಂಟ್ಬಿಟ್ರೆ ಸಾಕು.
ಅಷ್ಟೇ ಸಾಕು. ಈಗ ನಾನು ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಸತಿ ಬಂಡವಾಳ, ಬೀಜಕ್ಕೆ ಒಂದ್ಸತಿ ಬಂಡವಾಳ ಹಾಕ್ತೆ, ಮಲ್ಚಿಂಗ್ ಒಂದ್ಸತಿ ಬಂಡವಾಳ ಹಾಕ್ತೆ, ಕಾವೇರಿಗೆ ಒಂದ್ಸತಿ ಬಂಡವಾಳ ಹಾಕ್ತೆ, ಆ ಅದ್ ಬಿಟ್ರೆ ನಾನು ಇನ್ನೇನು ಗೊಬ್ಬರಕ್ಕೆ ಒಂದ್ಸತಿ ಬಂಡವಾಳ ಹಾಕ್ತಿದ್ದೀನಿ ಅಷ್ಟೇ.
ಹಾ
ಬಿಟ್ರೆ ಈಗ ನನ್ನ ಗೊಬ್ಬರ ತಯಾರು ಮಾಡ್ತಿರೋದು ಅಷ್ಟೇ, ನಾನು ಒಂದೇ ಸತಿ ಬಂಡವಾಳ ಹಾಕಿರೋದು, ಯಾವುದೇ ಕಾರಣಕ್ಕೂ ಪದೇ ಪದೇ ತಗಂತಿಲ್ಲ.
ಓಕೆ ಓಕೆ
ಈಗ ನಾನು ಅದನ್ನೇ ಹೇಳ್ತಿರೋದು, ಇಪ್ಪತ್ತು ವರ್ಷ ಈಗ ಬೀಜ ಹಾಕ್ಬಿಟ್ರೆ ಮುಗ್ದೋಯ್ತು, ಇನ್ನು ಬಂದಂಗ್ ಬಂದಂಗ್ ಕೊಯ್ಕಂತ ಇರ್ಬೇಕು ಅಷ್ಟೇ ನಮ್ದು. ಇನ್ನೇನ್ ಬೇಕು? ಇದೇ ಬೇಕಾಗಿರೋದು ರೈತರಿಗೆ. ನಾವು ಒಂದು ಸತಿ ಬಂಡವಾಳ ಭೂಮಿಗೆ ಹಾಕ್ಬೇಕಷ್ಟೇ.
ಹಾ
ನಾವು ಭೂಮಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಹೋದ್ರೆ ಭೂಮಿ ತಾಯಿ ನಮ್ಗೆ ಏನ್ ಕೊಡ್ಬೇಕು ಅದು ಕೊಟ್ಟೆ ಕೊಡ್ತಾಳೆ.
ಅದಕ್ಕೂ ಮುಂಚೆ ಈಗ ವರ್ಷದಲ್ಲಿ ಎಷ್ಟು ಬಾರಿ ಕಟಾವ್ ಮಾಡ್ತೀರಿ ಈ ಕರಿಬೇವನ್ನ?
ಹಾ ಮೇಡಮ್, ಈಗ ನಾನು ಮಿನಿಮಮ್ ನಾಲ್ಕು ಕಟಾವ್ ಹೇಳ್ತೀನಿ ಎಲ್ಲಾರ್ಗು, ಆ ತರ ಮೇಂಟೈನ್ ಮಾಡಿದ್ರೆ.
ಓಕೆ
ಈಗ ನನಗೆ ಮೂರ್ ಕಟಾವ್ ಸಾಕು, ಮೂರ್ ಕಟಾವ್ ಮೇಂಟೈನ್ ಮಾಡ್ಬೋದು ಮೇಡಮ್, ಮೂರ್ ಕಟಾವ್ ಸಾಕು ನಮ್ಗೆ
ಹ್ಮ್ ಅಂದ್ರೆ ಈಗ ಅಡಿಕೆಗೆ ಮಾಡುವಂತ ಖರ್ಚು ವೆಚ್ಚ ಎಲ್ಲ ಕರಿಬೇವಲ್ಲಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಅಂದ್ರೆ ಅಡಿಕೆಯಿಂದ ಬರೋದೆಲ್ಲ ಬೋನಸ್.
ಹೌದು.
ಎಸ್
ಅದರಲ್ಲೂ ಈಗ ಫಸ್ಟ್ ಕಟಾವಿಗೆ ಮಾತ್ರ ಏನ್ ನಾವು ಫಸ್ಟ್ ಕಟಾವ್ ತೆಗಿತೀವಲ್ಲ, ಅದು ನಮ್ದು ಕರ್ಬೇವಿಗೆ ನಾವ್ ಏನ್ ಖರ್ಚು ಮಾಡ್ತೀವಿ ಆ ಖರ್ಚು ಅದರಲ್ಲೆಲ್ಲ ಹೋಗ್ಬಿಡ್ತೈತೆ ಫಸ್ಟ್ ಕಟಾವಿಗೆ.
ಹಾ ಓಕೆ
ನೆಕ್ಸ್ಟ್ ಕಟಾವ್ ಮೂರ್ ಕಟಾವ್ ಹೇಳಿದ್ನಲ್ಲ, ಆ ಮೂರ್ ಕಟಾವ್ ಎಲ್ಲ ನಮ್ಮ ಅಡಿಕೆಗೂ ಲಾಭ, ನಮ್ಮ ಮನೆ ನಮ್ಮ ಮನೆ ಮನೆ ಮಂತನ ಮುಂದೆಲ್ಲ ಕಾಯ್ಕೊಂಡು ಹೋಗುತ್ತೆ ಬೇಕಾದ್ರೆ. ಹಾ
ಓಕೆ ಈಗ ಅದರ ಜೊತೆಗೆ ಇಲ್ಲಿ ಬುಷಿಯಾಗಿ ಈ ಕಳೆಗಳು, ಕಳೆ ಗಿಡಗಳು, ಅದರಲ್ಲೂ ಕಾಂಗ್ರೆಸ್ ಗಿಡ ಅಂತಿಂತ ಕಳೆ ಗಿಡಗಳೆಲ್ಲವೂ ಕೂಡ ಬಂದಿದೆ.
ಹ್ಮ್ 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 ಅದು ಕಳೆ ಅಲ್ಲ, ಆದ್ರೆ ಸಸ್ಯ. ಆದ್ರೆ ನಮಗೆ ಕಳೆ ಕಳೆ ಅಂದ್ರೆ ರೂಢಿ, ಕಳೆ ಅಂತೀವಿ.
ಎಸ್ ಈಗ ಈ ಕರಿಬೇವಿಗೆ ಯಾವತ್ತೂ ಡ್ಯಾಮೇಜ್ ಮಾಡ್ಲಿಲ್ವಾ?
ಹೌದು. ಡ್ಯಾಮೇಜ್ ಏನ್ ಮಾಡಿಲ್ಲ ಮೇಡಮ್. ಆದ್ರೆ ನಾನು ಹೇಳೋದೇನಂದ್ರೆ, ಕನಿಷ್ಠ ಪಕ್ಷ ನಾವು ಈ ಜಾಗ ಬಿಟ್ಕೊಂಡ್ರು ಆ ಕರ್ಬೇವಲ್ಲಿ ಏನ್ ಸುತ್ತಮುತ್ತ ಇರುತ್ತೋ ಅದನ್ನ ಕೀಳಲೇಬೇಕು.
ಹಾ
ಅಂದ್ರೆ ಕರ್ಬೇವಲ್ಲಿ ಅಕ್ಕಪಕ್ಕ ಏನಿರುತ್ತೋ ಅಕ್ಕಪಕ್ಕದಲ್ಲಿ ಅದನ್ನ ಕೀಳಲೇಬೇಕು, ಅದನ್ನ ಕೀಳಿಸ್ತೀವಿ ಮೇಡಮ್, ಅದನ್ನ ಕೀಳ್ಬೇಕು. ಇನ್ನು ಅಕ್ಕಪಕ್ಕ ಇರೋದೇನು ತೊಂದರೆ ಇಲ್ಲ, ಯಾಕಂದ್ರೆ ನಾನು ಬ್ರಷ್ ಕಟ್ ರೈತೆ ಹೊಡ್ಕೊಂತೀನಿ, ತೊಂದರೆ ಅದು ತೊಂದರೆ ಮಾಡಬಾರ್ದು. ಲೆಕ್ಕವಾಗಿ ಗಿಡಕ್ಕಿಂತ ಕಳೆನೇ ಅಪ್ ಟು ಅದ ಗಿಡನ ಮೀರ್ಸೋ ಮಟ್ಟಕ್ಕೆ ಕಳೆ ಇರಬಾರ್ದು, ನನ್ನ ಲೆಕ್ಕನ ಅದನ್ನೇ.
ಓಕೆ
ಆದ್ರೆ ಏನಾಗುತ್ತೆ ಅಂದ್ರೆ ಕಳೆಯಿಂದ ಯೂಸ್ ಐತೆ, ತೊಂದ್ರೆ ಇಲ್ಲ. ಎಷ್ಟು ಮಟ್ಟಕ್ಕೆ ಬಿಡ್ಕೋಬೇಕು, ಯಾವ ಸಮಯಕ್ಕೆ ಹೊಡಿಬೇಕು ಅದು ನಾವು ಹೊಡಿಬೇಕು. ಯಾವುದೇ ಕಾರಣಕ್ಕೂ ಎಳೆದ್ ಹೊಡಿಬಾರ್ದು ಕಳೆನ, ಬಲ್ತಿರೋದ್ ಹೊಡಿಬೇಕು. ಎಳೆದ್ ಹೊಡೆದಾಗ ಏನಾಗುತ್ತೆ ಅಂದ್ರೆ ಆವಿಯಾಗಿ ಹೋಗುತ್ತೆ. ಬಲ್ತಿರೋದ್ ಹೊಡಿಬೇಕು. ಹಂಗಂತ ಹೇಳಿ ಬಲ್ತಿರೋದಂದ್ರೆ ಬೀಜ ಆಗೋ ರೇಂಜ್ಗಲ್ಲ, ಇನ್ನೇನ್ ಬಲಿತಾ ಐತೆ ಅನ್ನೋ ಕಂಡಾಗ ಹೊಡಿಬೇಕು, ಅದು ನಮ್ಗೆ ಗೊಬ್ಬರ ಕನ್ವರ್ಟ್ ಆಗುತ್ತೆ.
ಯುಕ್ತಿಯಿಂದ ಕಳೆನ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀರಾ?
ಹೌದು ಮೇಡಮ್, ಹೌದು.
ಹ್ಮ್ ಓಕೆ ಈಗ ಅಡಿಕೆ ವಿಚಾರಕ್ಕೆ ಬರೋಣ.
ಹ್ಮ್ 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 ಅಡಿಕೆಗೆ ಮೇಡಮ್ ನಾವು ಮುಂಚೆ ಎಲ್ಲ ಕುರಿ ಗೊಬ್ಬರ ಕೋಳಿ ಗೊಬ್ಬರ ಹಾಕ್ತಾ ಇದ್ವಿ.
ಅಡಿಕೆಗೆ ಏನ್ ಗೊಬ್ಬರ ಹಾಕ್ತೀರಿ?
ಈಗ ಏನ್ ಮಾಡಿದೀನಿ ಅಂದ್ರೆ ಲಿಕ್ವಿಡ್ ಗೊಬ್ಬರ ಬಳಸ್ತಾ ಇದೀನಿ. ಅಂದ್ರೆ ಅದೇ ಎರೆಜಲ, ಗೋಕೃಪಾಮೃತ, ಓಡ ಬಿಡಿಸಿ ಬಳಸ್ತಾ ಇದೀನಿ.
ಅಷ್ಟ್ರಲ್ಲಿ ನೀವು ಈ ಅಡಿಕೆನ ಇದನ್ ಮಾಡ್ತಾ ಇದ್ದೀರಾ, ಮೇಂಟೈನ್ ಮಾಡ್ತಿದ್ದೀರಾ?
ಮಾಡ್ಬೇಕು ಮಾಡ್ಬೇಕು ಮೇಡಮ್, ಮಾಡ್ಬೇಕು.
ಅಲ್ರಿ, ಈ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಮಾತ್ರ ಅಲ್ವಾ ಅಡಿಕೆ ಬೆಳೆಯೋದು?
ಹಾ, ಯಾರು ಹೇಳಿದ್ದಂಗಂತ?
ಅಲ್ಲ, ನಮ್ ರೈತರು ಹೇಳ್ತಾ ಇದಾರಲ್ಲ.
ಅಲ್ಲಿ ರೈತರು ಮಾಡ್ಲಿ ಬಿಡ್ರಿ, ಈಗ ಅವ್ರು ಮಾಡ್ಲಿ. ಅವರು ಎಡವಿ ಬಿದ್ದಾಗ ರಾಸಾಯನಿಕ ಮಾಡಿ ವಿಷ, ಈಗ ಭೂಮಿ ತಾಯಿಗೆ ವಿಷ ಕೊಟ್ರೆ ಏನಾಗುತ್ತೆ? ಭೂಮಿ ತಾಯಿಗೆ ವಿಷ ಕೊಟ್ರೆ ಮುಂದೆ ಅವನು ವಿಷ ತಿಂದೇ ತಿಂತಾನೆ. ಈಗ ನಾವು ವಿಷ ಭೂಮಿಗೆ ಹಾಕೋದು ಒಂದೇ, ನಮ್ಮ ಮನೆಗೆ ನಮ್ಮ ಕುಟುಂಬಕ್ಕೆ ವಿಷ ಕೊಡೋದು ಒಂದೇ, ಅದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಅದು ಯಾವಾಗ ಅವ್ರಿಗೆ ಅರ್ಥ ಆಗುತ್ತೆ ಅಂತಂದ್ರೆ ಎಡವಿ ಬೀಳ್ತಾರಲ್ಲ ಅವಾಗ ಅರ್ಥ ಆಗುತ್ತೆ.
ಓಕೆ
ಅದ್ರ ಬದಲು ಈಗ ನಾವು ಮುಂದೆ ಹಾಕಿದೀವಿ, ನಾವೇನ್ ದೊಡ್ಡ ಸಾಚ ಅಂತ ನಾನು ಹೇಳ್ಕೊಳಲ್ಲ, ನಾವು ರಾಸಾಯನಿಕ ಬಳಸಿದೀವಿ, ಅದರಿಂದ ಏನ್ ತೊಂದರೆ ಆಗುತ್ತೆ ಅಂತ ಗೊತ್ತಾದ ಮೇಲೆ ನಾವು ತಿದ್ಕೊಂಡು ಹೋಗೋದಿದೆಯಲ್ಲ, ನಮ್ಮ ತಪ್ಪು ನಾವು ತಿದ್ಕೊಂಡು ಹೋಗೋದಿದೆಯಲ್ಲ, ಅದು ಜಾಣತನ ಅಂತ ನನ್ನ ಅನಿಸಿಕೆ.
ಹಾ ಹಾ ಎಸ್ ಅಂದ್ರೆ ನೀವು ಸ್ಟಾರ್ಟಿಂಗ್ ನೀವು ಕೃಷಿ ಕಾಲಿಟ್ಟಾಗ ಎಲ್ಲರಂತೆ ನೀವು ರಾಸಾಯನಿಕ ಗೊಬ್ಬರವನ್ನೇ ಹಾಕಿ ಬೆಳಿತಾ ಇದ್ರಿ.
ಕೃಷಿ ಹಾ ಹೌದು, ನಿಜ ನಿಜ.
ಆಗ ಯಾವ ಬೆಳೆ ಬೆಳಿತಾ ಇದ್ರಿ?
ಅವಾಗೆಲ್ಲ ಅಡಿಕೆನೆ ಮೇಡಮ್, ಅಡಿಕೆನೆ.
ಅಡಿಕೆಗೆ ನೀವು ಗೊಬ್ಬರ ಹಾಕ್ತಿದ್ರಿ, ರಾಸಾಯನಿಕ ತಂದ್ ಹಾಕ್ತಿದ್ರಿ.
ಹೌದು. ಹ್ಮ್
ಈಗ ಈಗ ಎರೆಜುಲ ಅಂತೀರಿ, ಎರೆಹುಳು ಗೊಬ್ಬರ ಅಂತ ಹೇಳ್ತೀರಿ, ಆ ಈ ಸಗಣಿನೂ ಕೂಡ ಉತ್ತಮವಾಗಿ ಬಳಕೆ ಮಾಡ್ಕೊಳ್ಬೇಕು ಅಂತೀರಿ, ಈ ಕಳೆ ಉಪಯೋಗ ಇದೆ ಅಂತೀರಿ.
ಹ್ಮ್ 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 ಹ್ಮ್
ಇದೆಲ್ಲ ಮಾಹಿತಿ ಯಾರು ಕೊಟ್ರು?
ಇದೆಲ್ಲ ಮಾಹಿತಿ ನಾನು ಯೂಟ್ಯೂಬ್ ಇಂದಾನೆ ತಗೊಂಡಿದ್ದೆ ಮೇಡಮ್, ಯೂಟ್ಯೂಬ್ ಇಂದ.
ಹಾ
ಆಮೇಲೆ ನಾನು ಇಲ್ಲಿ ನಮ್ಮ ಗೊತ್ತಿರೋ ಮಟ್ಟಿಗೆ ಯಾರು ಮಾಡಿರ್ತಾರಲ್ಲ, ಈಗ ಯೂಟ್ಯೂಬ್ ಅಲ್ಲಿ ಗೊತ್ತಾಗುತ್ತೆ ಇಂತ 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 ಮಾಡಿದ್ದಾರೆ, ಸಾವಯವ ಮಾಡಿದ್ದಾರೆ.
ಹಾ
ಈಗ ಪ್ರತಿಯೊಂದು ಅಪ್ಡೇಟು ನಮಗೆ ಯೂಟ್ಯೂಬ್ ಅಲ್ಲೇ ಸಿಗ್ತಾ ಹೋಗುತ್ತೆ. ಯೂಟ್ಯೂಬ್ ಅಲ್ಲಿ ಸಿಗ್ತಾ ಹೋದಾಗ ನೋಡಿ ಮಾಡಿ ಅವ್ರನ್ನ ವಿಚಾರಿಸಿ, ಅವರು ಫ್ರೀ ಇದ್ದ ಟೈಮಲ್ಲಿ ಅವ್ರ ಹತ್ರ ಇರೋ ಸಾರಾಂಶಗಳನ್ನೆಲ್ಲ ತಿಳ್ಕೊಂಡು ಮಾಡಿ ನನಗೆ ಯಾವುದು ನನ್ನ ಮೈಂಡ್ ಸೆಟ್ಟಿಗೆ, ನನ್ನ ಜಮೀನಲ್ಲಿ, ನನ್ನ ನನ್ನ ಭೂಮಿಯಲ್ಲಿ ಯಾವ್ದು ಅಳವಡಿಸ್ಕೋಬಹುದು, ಯಾವ್ದು ನನ್ಗೆ ಅನುಕೂಲ ಆಗುತ್ತೆ.
ಹಾ
ಏನೇ ಅನುಕೂಲ ಆದ್ರೂ ಇಲ್ಲಿ ಒಂದು ಕಾನ್ಸೆಪ್ಟ್ ಏನು ಅಂತಂದ್ರೆ, ನಾವು ಮುತುವರ್ಜಿ ವಹಿಸಿ ಆ ಜಾಗದಲ್ಲಿ ಆ ಬೆಳೆ ಜೊತೆ ಜೀವಿಸಿದಾಗ ಮಾತ್ರ ನಾವೇನಾದ್ರೂ ಮಾಡಕ್ ಸಾಧ್ಯ.
ಹಾ ಹಾ
ನಾವು ಸುಮ್ನೆ ಯಾರನ್ನೋ ಲೇಬರ್ ನಿಕ್ಕೊಂಡು ಅವ್ನ್ ಮಾಡು ಇವ್ನ್ ಮಾಡು ಅಂದ್ರೆ ನಮ್ಗೆ ಅನುಭವ ಆಗಲ್ಲ. ಇವತ್ತು ನಾನು ನಾನೇ ನಾನೇ ಫೀಲ್ಡ್ ಇಳ್ದಿದ್ದೀನಿ, ನಾನೇ ಮಾಡ್ತಿದ್ದೀನಿ ಅಂತ ಹೇಳೋದು, ನಾನೇ ಡಾಕ್ಟರ್ ಆಗಿದ್ದೀನಿ, ಇವತ್ತು ನಾನೇ ವಿಜ್ಞಾನಿ ಆಗಿದ್ದೀನಿ ನಮ್ಮ ತೋಟಕ್ಕೆ. ಅದರಿಂದ ಏನ್ ಆಗುವ ಹೋಗುಗಳು ನನಗೆ ಗೊತ್ತಾಗತ್ತೆ, ಮುಂದೆ ಅದನ್ನ ತಿದ್ಕೊಂತ ಹೋಗ್ತಾ ಇದ್ದೀನಿ.
ಓಕೆ.
ಹಾ ಇದನ್ನು ನಾನು ನನ್ನ ಅನುಭವದಲ್ಲಿ ಯಾರ್ಯಾರು ಆ ತರದಲ್ಲಿ ಮಾಡ್ತಾ ಹೋದ್ರೆ ಅವ್ರನ್ನ ಕಂಡು ಮಾಡಿ ಯೂಟ್ಯೂಬ್ ಅಲ್ಲಿ ನೋಡಿ ನಾನು ಇದನ್ನ ತಿಳ್ಕೊಂಡು ಮಾಡ್ತಾ ಬರ್ತಾ ಇದೀನಿ. ಕೆಲವೊಂದು ವಿಚಾರಗಳು ಮಾಡ್ತಾ ಮಾಡ್ತಾ ಎಲ್ಲಾನು ನಾವು ಹೊರಗಡೆಯಿಂದನೇ ಕಾಪಿ ಹೊಡೆದು ಮಾಡಕ್ಕಾಗಲ್ಲ.
ಹ್ಮ್ ಅನುಭವದಲ್ಲಿ ಸಿಗತ್ತೆ ಕೆಲವು.
ಕೆಲವೊಂದು ಮಾಡ್ತಾ ಮಾಡ್ತಾ ನಮ್ಮ ಸ್ವಂತ ಹಾ ನಮ್ಮ ಸ್ವಂತ ಅನುಭವದಲ್ಲಿ ಸಿಗುತ್ತೆ. ಆ ದಾರದಲ್ಲಿ ನನ್ಗೆ ಕೆಲವೊಂದು ಸಿಗ್ತಾ ಸಿಗ್ತಾ ಈಗ ನಾನು ಯಾರನ್ನೂ ಕೇಳದಂತೆ ಮಾಡದಂತೆ ನಾನೇ ಸ್ವತಃ ನಾನೇ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೀನಿ ಮೇಡಮ್.
ಹಾ ಏ ನೀವೇ ಇನ್ಫಾರ್ಮೇಶನ್ ಕೊಡಕ್ ಆಗಿದ್ದೀರಲ್ಲ.
ಮಾಡ್ಬೇಕು ಮೇಡಮ್.
ಹಾ
ಇವತ್ತು ನಾವು ಒಬ್ರು ಒಬ್ಬ ಬೆಳೆದ ನಿಂತವನೇ ಅಂದ್ರೆ ಅವನ ತುಳಿಯಕ್ ನೂರು ಜನ ಇರ್ತಾರೆ ಸೆಕೆಂಡ್ರಿ.
ಹಾ ಹೌದು.
ಆದ್ರೆ ನಮ್ಮ ಜ್ಞಾನ ಯಾವನು ಕಿತ್ಕೊಂಡು ಹೋಗಕ್ಕಾಗಲ್ಲ.
ಹ್ಮ್
ನಮ್ಮಲ್ಲಿರೋ ಜ್ಞಾನನ ನಾವು ಸರಿಯಾದ ರೀತಿಯಲ್ಲಿ, ಸರಿಯಾದ ಸಮರ್ಥವಾದ ರೀತಿಯಲ್ಲಿ, ಸಮರ್ಪಕವಾದ ರೀತಿಯಲ್ಲಿ ಇನ್ನೊಬ್ರಿಗೆ ಹಂಚಿದ್ರೆ ಅದು ನಮಗೆ ಒಳ್ಳೇದಾಗುತ್ತೆ ಅನ್ನೋದೇ ನನ್ನ ನಂಬಿಕೆ. ಹಾ
ಓಕೆ ಓಕೆ ಇದು ಎಷ್ಟು ಎಕರೆ ಅಡಿಕೆ ತೋಟ ಇದೆ ಸರ್?
ಇದು ಆರು ಎಕರೆ ಇದೆ ಮೇಡಮ್.
ಈಗ ಸದ್ಯ ಇರೋ ಈ ಅಡಿಕೆ ತೋಟ ಎಷ್ಟಿದೆ?
ಇದು ಮೂವತ್ತು ಕುಂಟೆ ಮೇಡಮ್, ಮುನ್ನೂರ ಅರವತ್ತೆಂಟು ಗಿಡ.
ಮೂವತ್ತು ಗುಂಟೆ. ಓಕೆ. ಹ್ಮ್ ಮೂವತ್ತು ಗುಂಟೆಯಲ್ಲಿ ಮುನ್ನೂರ ಅರವತ್ತೆಂಟು ಗಿಡ.
ಹ್ಮ್ ಮೂ ಗಿಡ ಇದಾವೆ.
ಓಕೆ, ಡಿಸ್ಟೆನ್ಸ್ ಎಷ್ಟು ಇಟ್ಟಿದ್ದೀರಿ ಸರ್?
ಹತ್ತು ಒಂಬತ್ತು ದಾಯ.
ಹತ್ತು ಒಂಬತ್ತು.
ಹಾ ನಿಮ್ಗೆ ಉತ್ತರ ದಕ್ಷಿಣ ಉತ್ತರ ದಕ್ಷಿಣ ಬಂದಾಗ ಹತ್ತಡಿ ಇರುತ್ತೆ, ಪೂರ್ವ ಪಶ್ಚಿಮ ಹೋದಾಗ ಒಂಬತ್ತಡಿ ಬರುತ್ತೆ.
ಹ್ಮ್ ಹ್ಮ್ ಈ ಕಡಿಮೆ ಅಂತರ ಇಟ್ಕೊಂಡಿರ್ತಾರಲ್ಲ, ಸೊ ಅಂದ್ರೆ ಹೆಚ್ಚು ಗಿಡ ಕುತ್ಕೊಂಡ್ರೆ ಹೆಚ್ಚು ಹೆಚ್ಚು ಫಸಲು ಬರುತ್ತೆ ಅನ್ನೋ ಕಾನ್ಸೆಪ್ಟ್ ನಮ್ ರೈತರದ್ದು.
ಹಾ ಹ್ಮ್ ಹ್ಮ್ ಅದು
ನೀವೇನು ಹತ್ತತ್ತು ಅಡಿ ಇಟ್ಕೊಂಡ್ ಬಿಟ್ಟಿದ್ದೀರಾ?
ಹೌದು ಮೇಡಮ್. ದೂರ ಈ ಕಣ ಕಾರಣ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ನಂದೇನಂದ್ರೆ ಮುಂದಿನ ಪ್ಲಾನ್ ಇತ್ತು ಇಲ್ಲಿ, ಅಂದ್ರೆ ಬೇರೆ ಏನಾದ್ರು ಮಾಡ್ಬೇಕು ಅನ್ನೋ ಪ್ಲಾನ್ ಇತ್ತು, ಮಾಡ್ತಾ ಇದೀನಿ ಮೇಡಮ್.
ಓಕೆ ಓಕೆ
ಹತ್ರ ಇಕ್ಕಂಡರ್ಗೆ ಏನಾಗುತ್ತೆ ಅಂದ್ರೆ ಇವತ್ತಲ್ಲ ನಾಳೆ ಗರಿ ಗರಿ ಟಚ್ ಆದಾಗ ಆ ಸಮಸ್ಯೆ ಬರುತ್ತೆ ಅನ್ನೋದು ಕೆಲವೊಬ್ರು ಹೇಳ್ತಾರೆ. ನಾನು ಅದನ್ನ ನಮ್ ಬಲ ಹಂಗಂತ ಹೇಳಿ ಹತ್ರ ಇಕ್ಬೇಡ್ರಿ ಅಥವಾ ದೂರ ಇಕ್ಬೇಡ್ರಿ ಅಂತ ಹೇಳ್ತಿಲ್ಲ. ನಮ್ ನಮ್ ಪ್ಲಾನ್ ಮೇಡಮ್, ನಾನು ಬೇರೆದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ನಮ್ಮ ಇದ್ರಲ್ಲಿ ನಾನು ಹತ್ತು ಒಂಬತ್ತೇ ಕಟ್ಟಿರೋದು ಎಲ್ಲಾ ನಮ್ದೆಲ್ಲಾ ದಾಯ ಅಪ್ ಟು ಹತ್ತತ್ರ ಮೂರುವರೆ ಸಾವಿರ ಗಿಡ ಇದೆ ಅಡಿಕೆ ಗಿಡ, ಅಷ್ಟೂ ಹತ್ತು ಒಂಬತ್ತೇ ದಾಯ.
ಓಕೆ
ಹ್ಮ್
ಓಕೆ ಓಕೆ ಈಗ ನೀವು ಉಳುಮೆ ಇದನ್ನೆಲ್ಲ ಹೇಗ್ ಮಾಡ್ಕೊಳ್ತೀರಾ?
ಮೇಡಮ್ ಉಳುಮೆ ಈಗ ಯಾಕಂದ್ರೆ ನಾನೇ ಮೇಂಟೈನ್ ಮಾಡ್ತಿರೋದ್ರಿಂದ ಯಾವುದೇ ಕಾರಣಕ್ಕೂ ಲೇಬರ್ ಇಕ್ಕಂಡೆ ಮೇಂಟೈನ್ ಮಾಡ್ತಿದ್ದೀನಲ್ಲ, ಇದು ಬಾಯಲ್ಲಿ ಎಷ್ಟು ಹೇಳಕ್ ಸುಲಭನೋ ಅದ್ರ ಹಿಂದಿನ ಶ್ರಮ ಹೇಳಾದ್ಮೇಲೆ ನನಗೆ ಅನ್ಸುತ್ತೆ ಯಾಕೆ ಹೇಳ್ಬಿಟ್ನೋ ಅನ್ಸ್ಬಿಡ್ತೈತೆ, ಅಷ್ಟು ಲೇಬರ್ ಕೇಳುತ್ತೆ ಇಲ್ಲಿ.
ಹಾ
ಆದ್ರೂ ನಾನೇ ಮಾಡ್ತಿದ್ದೀನಿ. ಯಾಕೆ ಅಂದ್ರೆ ನನಗೆ ಆ ಲೇಬರ್ ಇಲ್ದೇನೆ ಮಾಡ್ಬೇಕು ಅನ್ನೋ ಒಂದು ಹಠ ಐತೆ. ಆದ್ರೆ ಪ್ಲಾನಿಂಗ್ ಬಹಳ ಮುಖ್ಯ.
ಹಾ
ಲೇಬರ್ ಇಲ್ದೇನೆ ಹೆಂಗ್ ಮಾಡ್ಬೋದು ಅನ್ನೋದು ಪ್ಲಾನಿಂಗ್ ಮುಖ್ಯ.
ಹೇಳ್ಕೊಡಿ ನಮ್ ರೈತರಿಗೆ.
ಹೆಂಗ್ ಮಾಡ್ಬೋದು ಅದೇ ಮೇಡಮ್, ಸಿಂಪಲ್ ಏನಿಲ್ಲ, ಅದಕ್ಕೆ ತೊಡಗಿಸ್ಕೋಬೇಕು.
ಹಾ
ಭೂಮಿ ತಾಯಿನ ನಂಬಬೇಕು. ನಾವು ನಾವು ಭೂಮಿ ತಾಯಿ ನಂಬಿದ್ರೆ ಭೂಮಿ ತಾಯಿ ನಮ್ಮನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಹಾ
ನಾನು ಅದೇ ತರದಲ್ಲಿ ಒಂದು ಸೆಕೆಂಡ್ ವೇಸ್ಟ್ ಮಾಡ್ದಂಗೆ ನನಗೆ ಏಳುವರೆ ಎಂಟು ಗಂಟೆ ತನಕ ಡ್ಯೂಟಿ ಇರ್ತೈತೆ ನಮ್ಮ ತೋಟದಲ್ಲೇನೆ.
ಹ್ಮ್ ಓಕೆ
ಬೇರೆ ಯಾಕಂದ್ರೆ ನಾನು ಒಂದು ತರ ಬೆಳೆ ಬೆಳೆದಿಲ್ಲ, ನಾನಾ ತರ ಬೆಳೆ ಬೆಳೆದಿರೋದ್ರಿಂದ ನಾನಾ ತರ ಬೆಳವಣಿಗೆಗಳು ಆಗ್ತಾನೆ ಇರ್ತವೆ ಪ್ರತಿಯೊಂದು.
ಹ್ಮ್ ಹೌದು ಹೌದು ಹೌದು
ಅದಕ್ಕೋಸ್ಕರ ನಾನೇನ್ ಮಾಡ್ತಿದ್ದೀನಿ ಅಂದ್ರೆ ಪ್ರತಿಯೊಂದು ಬಂದು ನನಗೆ ನಾನೇನ್ ಮಾಡ್ತೀನಿ, ಶಿಫ್ಟ್ ನಂದು ಶೆಡ್ಯೂಲ್ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಅಂತ.
ಓಕೆ
ಇವ್ ಇವತ್ತು ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಹೋಗ್ಲೇಬೇಕು, ಇದನ್ನ ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು. ಕೆಲವೊಂದ್ ಸತಿ ಮಾಡಕ್ಕಾಗಿಲ್ಲ ಅಂದ್ರೆ ಅದು ನನ್ ನನ್ನಿಂದನೇ ಇರುತ್ತೆ, ಎತ್ತು ಹೋಗಲ್ಲ, ನಾನು ಮಾಡ್ಕೊಂತ ಹೋಗ್ತಾ ಇರ್ತೀನಿ. ಆದ್ರೆ ನಾವು ಟೈಮ್ ಕೊಡಬೇಕು ಮೇಡಮ್. ಯಾವುದಕ್ಕೆ ನಾವು ಈಗ ಎಲ್ಲೋ ಇಲ್ಲಿ ಹೋಗ್ಬರ್ಬೇಕು ಅಂತ ಟೈಮ್ ಇಷ್ಟು ಅಂತ ಹಿಡಿಯುತ್ತೋ ಅದಕ್ಕೂ ಇಷ್ಟು ಟೈಮ್ ಅಂತ ಹಿಡದೇ ಇರುತ್ತೆ. ಇವಾಗ ನಾವು ಈಗ ಕರ್ಬೇವುದು ಇವತ್ತು ನಾವು ಔಷಧಿ ಹೊಡಿಬೇಕು ಅಂದ್ರೆ ಅದಕ್ಕೆ ಇಷ್ಟು ಟೈಮ್ ಅಂತ ಇದ್ದೇ ಇರುತ್ತೆ, ಹಿಡ್ದೇ ಹಿಡಿಯುತ್ತೆ.
ಓಕೆ
ಅದೇ ತರ ನಾವು ಟೈಮ್ ಕೊಡ್ಕೋಬೇಕು ಮೇಡಮ್. ನಾನು ಹಂಗೆ ಮಾಡ್ಕೊಂಡಿರೋದು. ಇವತ್ತೇನಾಗುತ್ತೆ ಅಂದ್ರೆ ಫಸ್ಟ್ ಏನಾಗುತ್ತೆ, ಚೆನ್ನಾಗಿರೋದನ್ನ ಬಿಟ್ಬಿಡ್ತೀನಿ, ಯಾವುದು ಡೌನ್ ಆಗ್ತಾ ಇದೆ, ಯಾವುದು ವೀಕ್ ಆಗ್ತಾ ಇದೆ ಅದಕ್ಕೆ ಒತ್ತು ಜಾಸ್ತಿ ಕೊಡ್ತೀನಿ.
ಓಕೆ
ಆ ತರ ಟೈಮ್ ಕೊಟ್ಕೊಂಡು ಟೈಮ್ ಕೊಟ್ಕೊಂಡು ಅದನ್ನ ಇಂಪ್ರೂವ್ ಮಾಡ್ತಾ ಇದ್ದೀನಿ ಮೇಡಮ್. ಆದ್ರೆ ಬಾಯಲ್ಲಿ ಹೇಳ್ದಷ್ಟು ಸುಲಭ ಯಾವುದು ಇಲ್ಲ. ಇವತ್ತು ನಾನು ಹೇಳ್ತೀನಿ, ನನಗೂ ಕಷ್ಟ ಆಗ್ತಾ ಇದೆ, ನಾನು ಒಬ್ಬನೇ ಲೇಬರ್ ಇಲ್ಲದೆ ಮಾಡ್ಬೇಕು ಅಂತ ಹೇಳ್ತೀನಲ್ಲ, ಮಾಡೋಕ್ಕಾಗಲ್ಲ, ಕಷ್ಟ ಐತೆ, ಆದ್ರೂ ಮಾಡ್ಬೇಕು. ಏನು ಏನು ತೊಂದರೆ ಇಲ್ಲ, ಮಾಡ್ಬೋದು ಅಂದ್ರೆ ಮಾಡ್ಬೋದು ಅಷ್ಟೇ. ಹ್ಮ್
ಉಳುಮೆನ ಹೆಂಗ್ ಮಾಡ್ಕೊಳ್ತಾ ಇದ್ದೀರಿ?
ಮೇಡಮ್ ಉಳುಮೆ ಮಾಡ್ತಾ ಇಲ್ಲ, ನಾನು ಬ್ರಷ್ ಬ್ರಷ್ ಕಟ್ರಲ್ಲಿ ಹೊಡಿತಾ ಇದ್ದೀನಿ.
ಯಾಕೆ? ಬ್ರಷ್ ಕಟ್ಟರ್.
ಹಾ, ಬ್ರಷ್ ಕಟರ್ ಇದೆ. ಬ್ರಷ್ ಕಟರ್ ಅಂದ್ರೆ ಹುಲ್ಲೊಡೆಯೋದಿದೆಯಲ್ಲ, ಹುಲ್ಲೊಡೆಯಲ್ಲಿ ಹೊಡಿತಾ ಇದ್ದೀನಿ.
ಹಾ
ಅಕಸ್ಮಾತ್ ಏನಾದ್ರು ಉಳುಮೆ ಮಾಡಬೇಕು ಅಂತ ಬಂದ್ರು ಒಂಬತ್ತು ಎಚ್ ಪಿ ನಮ್ದು ಇದಿದೆ ಮೇಡಮ್, ಪವರ್ ಟಿಲ್ಲರ್ ಇದೆ.
ಹಾ ಓಕೆ
ಅದರಲ್ಲಿ ಜಾಸ್ತಿ ಉಳುಮೆ ಮಾಡಲ್ಲ, ಸುಮ್ಮನೆ ಈಗ ಸುಮ್ಮನೆ ಹಿಂಗೆ ಇಟ್ಕೊಂಡು ಹೋಗ್ತಾರಲ್ಲ ಹಂಗೆ ಉಳುಮೆ ಮಾಡೋದು. ಹಂಗೆ ಏನೋ ಬದ ಬೇಕು ಅಂದ್ರೆ ಇವಾಗ ಇದನ್ನ ಕೇಳ್ಬೋದು, ನೀವು ಉಳುಮೆನೆ ಮಾಡಿಲ್ಲ ಅಂತೀಯಾ, ಜೀರೋ ಕಲ್ಟಿವೇಶನ್ ಬದ ಹೆಂಗಿರ್ತದೆ ಅಂತ.
ಹಾ
ಇದನ್ನ ನಾವು ಹಂಗೆ, ಯಾಕಂದ್ರೆ ಅಡಿಕೆ ಅಡಿಕೆ ತೋಟದಲ್ಲಿ ಬೇರುಗಳು ಅಳ್ಕೊಂಡಿರೋದ್ರಿಂದ ಕಟ್ಟಾಗ್ತವೆ ಅನ್ನೋ ಒಂದು ಉದ್ದೇಶಕ್ಕೆ ಮೇಲೆ ಸುಮ್ಮನೆ ಮೂರು ಇಂಚು ಸುಮ್ಮನೆ ಹಿಂಗೆ ಇಟ್ಕೊಂಡು ಹೋಗೋದು ಅಷ್ಟೇ.
ಹಾ ಹ್ಮ್
ಅದನ್ನೇ ಮಣ್ಣು ಕೆರೆದಾಕಿ ನಾವು ಬದ ಮಾಡಿರೋದು.
ಅಲ್ಲರಿ, ನಮ್ ರೈತರು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಗಳನ್ನೆಲ್ಲ ತಂದು ಉ- ಉಳುಮೆ ಮಾಡ್ತಾರೆ.
ಹೌದು
ನೀವೇನದು ಒಂದು ಚೋಟು ಬ್ರಷ್ ಕಟರ್ ಅಲ್ಲಿ ನೀವು ಮಾಡ್ತೀನಿ ಅಂತಾರೆ, ಅದೆಲ್ಲ ಮೇಂಟೈನ್ ಮಾಡಕ್ ಆಗುತ್ತಾ?
ಹೌದು ಮೇಡಮ್. ಮೇಡಮ್ ಇನ್ನೊಂದು ಏನಾಗುತ್ತೆ, ನೀವು ಕೇಳಿದ ಪ್ರಶ್ನೆ ಕರೆಕ್ಟು.
ಹ್ಮ್
ಟ್ಯಾಕ್ರಿಯಲ್ಲಿ ಎಲ್ಲ ಗೇಮೇ ಮಾಡ್ತಾರೆ, ನಾನು ಮಾಡ್ತೀನಿ, ನಾನು ಮಾಡಿದ್ದೆ ಹಿಂದೆ.
ಹ್ಮ್ ಹ್ಮ್
ಇದೆಲ್ಲ ಮಾಡಿ ನನಗೆ ಬುದ್ಧಿ ಬಂದೈತೆ, ನಾನು ತಿತ್ಕೊಂಡು ನಡೀತಾ ಇದ್ದೀನಿ
ಏನ್ ಏನ್ ಎಫೆಕ್ಟ್ ಆಗಿತ್ತು ಟ್ರ್ಯಾಕ್ಟರ್ ಉಳುಮೆಯಿಂದ?
ಮೇಡಮ್. ಟ್ರ್ಯಾಕ್ಟರ್ ಉಳುಮೆಯಿಂದ ಈಗ ಅಷ್ಟು ಟನ್ನಿನ ಟ್ರ್ಯಾಕ್ಟರ್ನ ನಾವು ತಗೊಂಬರೋದು ಮೈನ್ ತಪ್ಪು ಬಾ.
ಹ್ಮ್
ಯಾಕಂದ್ರೆ ಭೂಮಿ ತಾಯಿನ ಇನ್ನ ಕೆಳಕ್ಕೆ ಇಳಿಸ್ದಂಗೆ ಒಂದು, ಆಮೇಲೆ ಅದ್ರ ಅಷ್ಟು ಭಾರ ಆಗುತ್ತೆ ಒಂದು, ಆಮೇಲೆ ಬೇರ್ ಕಟ್ಟಾಗುತ್ತೆ.
ಹ್ಮ್
ಆ ಬೇರ್ ಕಟ್ಟಾಗೋದ್ರಿಂದ ಆ ಬೇರು ಹೊಸ ಬೇರಾಗಿ ತಿರ್ಗಾ ಬರ್ಬೇಕು, ಅದೇ ಹಂತಕ್ಕೆ ಅದು ಬಂದು ನಿಲ್ಬೇಕು ಅಂದ್ರೆ ಬಹಳ ಕಷ್ಟ. ಇವಾಗ ನಾವು ಚೆನ್ನಾಗಿದೀವಿ, ಕೈ ಕಾಲೆಲ್ಲ ಕತ್ತರಿಸಿ ಬಿಸಾಕಿ ತಿರ್ಗಾ ಆ ಕೈ ಕಾಲು ಬರ್ಬೇಕು, ಕೈ ಕಾಲು ಬರ್ಬೇಕು ಅಂದ್ರೆ ಬರುತ್ತಾ? ಬರಲ್ಲ. ಆ ನ್ಯಾಚುರಲ್ ಮನಸ್ಥಿತಿಗೆ ಬರ್ಬೇಕು ಅಂದ್ರೆ ಬಹಳ ಕಷ್ಟ. ಅದೇ ತರನೇ ಇದನ್ನು.
ಅಷ್ಟ್ರಲ್ಲೇ ಇವಾಗ ನಮ್ಮ ಇವು ಬೇರುಗಳಂತಂದ್ರೆ ನಮ್ಮ ಬೆರಳಿದ್ದಂಗೆ, ಈ ಬೆರಳುಗಳನ್ನ ನಾವು ತುಂಡು ತುಂಡು ಮಾಡಿ ಹಾಕಿ ಬ್ಯಾಂಡೇಜ್ ನ ಸುತ್ತಿದ್ರು ಸಹಿತ ಏನೋ ಒಂದು ಕೀವ ಪಸ್ ಏನೋ ತುಂಬಿಕೊಂಡಿರತ್ತೆ, ಮತ್ತ ಅದೊಂದ್ ಯಾವ್ದೋ ಒಂದು ಫಂಗಸ್ ಶಿಲೀಂಧ್ರನೋ ಅಡಿಕೆಗೆ ಹೊಕ್ಕಲ್ವಾ ಅವತ್ತು ದಿನ ಹೋಗಕ್ ಬರಲ್ಲ.
ಹ್ಮ್ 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 ಹೌದು ಮೇಡಮ್, ನಮ್ಮ ಹ್ಮ್ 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 ನಾವ್ ಅದನ್ನೇ ಮಾತಾಡಲ್ವಲ್ಲ, ನಾವು ಅಡಿಕೆ ಅಡಿಕೆ ಗಿಡದ ಜೊತೆ ಮಾತಾಡಿದ್ರೆ ಅದ್ರ ಕಷ್ಟ ಗೊತ್ತಾಗುತ್ತೆ.
ಹಾ
ಅಡಿಕೆ ಗಿಡದ ಜೊತೆ ಮಾತಾಡಲ್ವಲ್ಲ ನಾವು. ಅಡಿಕೆ ಗಿಡ ಅಡಿಕೆ ಗಿಡ ನಮ್ಮನ್ನ ಬೈಯಂಗಿದ್ದಿದ್ರೆ, ಹೊಡಿಯಂಗಿದ್ದಿದ್ರೆ, ಏನಾದ್ರು ತೊಂದರೆ ಮಾಡಂಗಿದ್ದಿದ್ರೆ, ಹಾ
ಹಾ ಯೋ ಟ್ರ್ಯಾಕ್ಟರ್ ತಂದು ಉಳಿಸ್ಬೇಡ ಯಾ ತೋಟದಲ್ಲಿ ಅಂತ ಹೇಳ್ತೀವಿ.
ಹಾ ಅಂತ ಹೇಳಂಗಿದ್ದಿದ್ರೆ ಕೇಳ್ತಿದ್ವಿ.
ಹಾ
ನಾವೇನಿಲ್ವಲ್ಲ, ಅದು ಹೆಂಗ್ ಮಾಡಿದ್ರು ಅದು ಮಾಡಿಸ್ಕೊಳತ್ತಲ್ಲ.
ಹಾ
ಅದಕ್ಕೋಸ್ಕರ ಗೇಮೆ ಮಾಡ್ತೀವಿ, ಕೈಯೆಲ್ಲ ಮುರಾಕ್ತಿವಿ, ಕಾಲೆಲ್ಲ ಮುರಾಕ್ತಿವಿ, ಹೆಂಗ್ ಬೇಕಂಗ್ ಅದೇ ವಿಕೃತ ಮನಸ್ಸಿಂದ ನಾವ್ ಅದನ್ನ ಮಾಡ್ತಿದೀವಿ. ಅದು ನಮಗೆ ಗೊತ್ತಾದಾದ್ಮೇಲೆ ಯಾರು ಮಾಡಲ್ಲ. ಇವತ್ತು ಎಷ್ಟೋ ರೈತರು ಸಾವಯವ ಹೋಗಿರೋರು, ಜೀರೋ ಕಲ್ಟಿವೇಶನ್ ಮಾಡಿರೋರು, ಅದ್ರ ಅನುಭವ ಆಗಿ ತಿತ್ಕೊಂಡ್ ನಡೀತಿರೋರೇನೆ.
ಅದೇ ಈ ಬೆಳೆಗಳಿಗೆ ಬಾಯಿ ಇದ್ದಿದ್ರೆ ರೈತ ಇವತ್ತು ವಿಕೃತ ಮನಸ್ಥಿತಿಯಿಂದ ತನಗ್ ತೋಚದಂಗ್ ಮಾಡ್ತಿರ್ಲಿಲ್ಲ ಅಂತ.
ಹ್ಮ್ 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 ಈಗ ನಾನ್ ನಾನೇ ಉದಾಹರಣೆ ಹೇಳಲ್ವಾ, ನಾನು ಆ ಥರ ಎಲ್ಲ ಮಾಡಿ ನಾನು ಇವತ್ತು ಬದಲಾಗಿದ್ದೀನಿ. ನಾನು ಬದಲಾಗ್ರಿ ಅಂತ ಹೇಳಬಲ್ಲೆ ಬಿಟ್ರೆ ಬದಲಾಗ್ಲೇಬೇಕು ಅಂತ ಹೇಳಕ್ ಇಷ್ಟಪಡಲ್ಲ.
ಹ್ಮ್.
ಬದ್ಲಾಗ್ ನಾನು ಬದಲಾಗಿದ್ದೀನಿ, ಬದಲಾಗ್ರಿ ಅಷ್ಟೇ.